ಹಾಯ್ ಎಲ್ಲರಿಗೂ. ಸುಮಾರು ತಿಂಗಳ ನಂತರ ನಾನು ಈಗ ವ್ಲಾಗನ್ನು ಮಾಡ್ತಾ ಇದ್ದೇನೆ. <laughs> ಅಂದರೆ ಇವತ್ತು ಏಡಿ ಹಿಡಿತಾ ಇದ್ದೇವೆ. ಆ್ಯಕ್ಚುಲಿ 2-3 ದಿನ ಆಯಿತು ಏಡಿ ಹಿಡಿದು. ಹಾಗೆ ಒಂದು ವ್ಲಾಗನ್ನು ಶೇರ್ ಮಾಡುವ ಅಂತ ನಿಮ್ಮ ಜೊತೆ, ಎಷ್ಟು ಏಡಿ ಸಿಗ್ತದೆ, ಹೇಗೆ ನಾವು ಏಡಿಯನ್ನು ಹಿಡಿತೇವೆ ಅಂತ. ಪ್ರತಿ ವರ್ಷ ನಾನು ಹಾಕ್ತೇನೆ ಏಡಿ ಹಿಡಿಯುವುದು. ಹಾಗೆ ಈ ವರ್ಷ ಸಹ ಒಂದು ವಿಡಿಯೋ ಇರಲಿ ಅಂತ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಸುಮಾರು ದಿನ ಆಯಿತು ನಾನು ವ್ಲಾಗ್ ಮಾಡದೆ, ಲಾಂಗ್ ವ್ಲಾಗ್ ಮಾಡದೆ. ಅಂದರೆ ಇತ್ತೀಚೆಗೆ ನಾವೆಲ್ಲ ಶಾರ್ಟ್ ವ್ಲಾಗ್ಸ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೇವೆ. ಹಾಗೆ ಸೊ ಈಗ ಮಾವಯ್ಯನವರು ಏಡಿಗೆ ಇದು ಎಂತ ಕೋಳಿದ್ದು ತಲೆ ಅದೆಲ್ಲ ತಂದಿದ್ದಾರೆ, ವೇಸ್ಟ್, ಅದನ್ನು ಕಟ್ತಾ ಇದ್ದಾರೆ ನೆಟ್ಟಿಗೆ. ಅದನ್ನು ಹೋಗಿ ನೋಡುವ, ಅಲ್ಲಿದ್ದಾರೆ ಅವರು ನದಿ ಹತ್ರ. ಸೊ ಅವ್ರು ಹೇಗೆ ಕಟ್ತಾರೆ, ನಾವು ಹೇಗೆ ಏಡಿ ಹಿಡಿತೇವೆ ಅಂತ ಮತ್ತೊಮ್ಮೆ ನೋಡುವ, ಈ ವರ್ಷ ಎಷ್ಟು ಏಡಿ ಸಿಗ್ತದೆ ಅನ್ನೋ ಕತೆ ಅಂತ. ಹಾಗೆ ಓಕೆ ನೋಡಿ, ಇದು ಏಡಿ ಹಿಡಿಯುವ ನೆಟ್, ಅಟ್ಟೆ ಅಂತ ಹೇಳ್ತೇವೆ ನಾವು. ಇದಕ್ಕೆ ವೇಸ್ಟ್ ಕಟ್ಟಬೇಕು. ಮೀನಿದು ವೇಸ್ಟ್ ಆಗ್ತದೆ, ಚಿಕನಿದು ವೇಸ್ಟ್ ಆಗ್ತದೆ. ಮೀನಿದು ಚಿಕನಿದು ಹಾಕಿದರೆ ಬೇಗ ಸಿಗ್ತದೆ ಏಡಿ ಅಂತ. ಹಾಗೆ ಸೊ ಅದನ್ನು ಕಟ್ಟಬೇಕು. ಮಧ್ಯದಲ್ಲಿ ಒಂದು ಚಿಕ್ಕ ನೆಟ್ ಮಾಡಿ ಅದನ್ನು ಕಟ್ತಾ ಇದ್ದಾರೆ ಈಗ ಮಾವನವರು. ಹಾಗೆ ನಮ್ಮ ಮನೆ ಹತ್ರ ಈಗ ನೋಡಿ ಸೀನರಿ ಹೀಗಿದೆ. ಯಾರೊಬ್ಬರು ಮೀನು ಹಿಡಿತಾ ಇದ್ದಾರೆ ಬೋಟಲ್ಲಿ. ಓ ಅಲ್ಲಿ ನೋಡಿ, ಈ ಟೈಮಲ್ಲೆಲ್ಲ ಜಾಸ್ತಿ ಬರ್ತಾರೆ, ಅಂದರೆ ಮಳೆಗಾಲ ಅಲ್ಲ. ಸೊ ಅಲ್ಲಿ ದಕ್ಕೆಲ್ಲೆಲ್ಲ ಮೀನೆಲ್ಲ ಸಿಕ್ಕುದಿಲ್ಲ. ಹಾಗೆ ನದಿ ಮೀನು ಹಿಡಿಲಿಕ್ಕೆ ಜಾಸ್ತಿ ಜನ ಬರ್ತಾರೆ. ಮತ್ತು ಈ ಟೈಮಲ್ಲಿ ಸ್ವಲ್ಪ ಏಡಿ ಕೂಡ ಸಿಗ್ತದೆ ನಮಗೆ. ಹಾಗೆ ಸೊ ನೋಡಿ ಈ ಥರ ಚಿಕನ್ ಇದು ವೇಸ್ಟ್ ಇದೆಂತ ತಲೆಯ ಏನಾದರೂ ವೇಸ್ಟ್ ಇರ್ತದಲ್ಲ, ಅದನ್ನು ಕಟ್ಟಿ ಏಡಿಯನ್ನು ಹಿಡಿಯುವಂಥದ್ದು. ನಮಗೆ ಒಂದು ಸುಮಾರು 8-10 ಸಿಕ್ಕಿದೆ ನಿನ್ನೆ. ಅದನ್ನು ನಾವು ಅಡಿಗೆ ಮಾಡಿದ್ದೇವೆ. ಬಟ್ ಎಂತ ಗೊತ್ತುಂಟು, ಅದರಲ್ಲಿ ಅಷ್ಟು ಮಾಂಸ ಇರಲಿಲ್ಲ. ನೋಡಲಿಕ್ಕೆ ಒಳ್ಳೆ ದಪ್ಪ ಇತ್ತು, ಒಳಗೆ ಅಷ್ಟು ಮಾಂಸ ಇರಲಿಲ್ಲ ಏಡಿಯಲ್ಲಿ. ನೋಡುವ ಇವತ್ತು ಸಿಗ್ತದಾ, ಎಷ್ಟು ಸಿಗ್ತದಂತ. ನೀರು ಕೂಡ ಇನ್ನೂ ಎಂತ ಬರ್ತಿ ಅಂತ ಹೇಳ್ತೇವೆ ನೋಡಿ, ಅದು ಆಗಬೇಕಷ್ಟೇ. ಸೊ ಅದು ಫುಲ್ ಆದಾಗ ನೆಟ್ಟನ್ನು ಹಾಕಬೇಕು, ನೀರು ಕಡಿಮೆ ಇದ್ದರೆ ಆಗೋದಿಲ್ಲ. ಸೊ ಬರ್ತಿ ಬರ್ತಾ ಉಂಟು, ಅದು ಆಗಬೇಕು. ಫುಲ್ಲು ಬಂದ ನಂತರ ನೆಟ್ಟನ್ನು ಹಾಕುವಂತ. ಸೊ ಇದನ್ನೆಲ್ಲ ಈಗ ರೆಡಿ ಮಾಡ್ತಾ ಇದ್ದೇವೆ. ಈ ಸತಿ ಎಷ್ಟು 4 ನೆಟ್ಟುಂಟು. ನಮ್ಮಲ್ಲಿ ಜಾಸ್ತಿ ಇತ್ತು, ಬಟ್ ನನ್ನ ಮಗ ಅವನು ಮತ್ತೆ ಜಾಸ್ತಿ ಇದು ಹಾಕಿದರೆ ಏಡಿ ಎಲ್ಲ ಹಿಡಿದರೆ ಮತ್ತು ಅವನಿಗೆ ಅದೇ ಹುಚ್ಚು, ಏಡಿ ಹಿಡಿಯುವ ಏಡಿ ಹಿಡಿಯುವ ಅದುವೇ ಹೇಳೋದು ಡೈಲಿ. ಹಾಗೆ ಅದಕ್ಕೆ ಸ್ವಲ್ಪ ಕಡಿಮೆ ಮಾಡಿದ್ದೇವೆ ಈ ಸತಿ ಎಲ್ಲ. ಜಸ್ಟ್ ಒಂದು ವ್ಲಾಗಿಗೋಸ್ಕರ ಇವತ್ತು ಇಷ್ಟು 4 ಇಟ್ಟಿದ್ದೇವೆ ಅಟ್ಟೆಯನ್ನು. ಓಕೆ, ಇನ್ನು ಇದನ್ನು ಹಾಕುವಾಗ ನಾನು ವೀಡಿಯೋ ಮಾಡ್ತೇನೆ. ಇದೆಲ್ಲ ರೆಡಿ ಆಗಲಿ. ಸುಮಾರು 15 ನಿಮಿಷ ಆಯಿತು ಹಾಕಿ. ಸೊ ಅದು ಹಾಕುವಾಗ ನಾನು ಇರಲಿಲ್ಲ, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಈಗ ಹಾಕಿದ್ದಾರೆ ಆಲ್ರೆಡಿ. ಒಂದು ಸ್ವಲ್ಪ ಈಚೆ ಹಾಕಿದ್ದಾರೆ, ಸ್ವಲ್ಪ ಆಚೆ ಹಾಕಿದ್ದಾರೆ ಆ ದಕ್ಕೆಯಲ್ಲಿ. ಸೊ ಫಸ್ಟಿಗೆ ಅಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲಿದು ತೆಗೆದು ನೋಡುವ. ಹೇಳಲಿಕ್ಕೆ ಆಗುದಿಲ್ಲ, ಒಮ್ಮೊಮ್ಮೆ ಸಿಗ್ತದೆ ಒಮ್ಮೊಮ್ಮೆ ಸಿಗುದಿಲ್ಲ. ನೋಡುವ. ನೋಡಿ ಇಲ್ಲಿ ಹಾಕಿದ್ದಾರೆ, ಮೀನುಗಾರರು ಸಹ ಇದ್ದಾರೆ ನದಿಯಲ್ಲಿ.
ಇಲ್ಲ, ಸಿಕ್ಕಲಿಲ್ಲ. ಈ ಥರ ಹಾಕೋದು ನೋಡಿ. ಎಲ್ಲ ಈಚೆನೆ ಹಾಕಿದ್ದಾರೆ, ಇಲ್ಲೇ ಹಾಕಿದ್ದಾರೆ. ನಮ್ಮದಕ್ಕೆಲ್ಲ ಹಾಕಿದ್ರೆ ಸಿಕ್ಬೋದಿತ್ತೇನೋ. ಇಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ನೋಡುವ, ಸಿಗ್ತದೆ ನೋಡುವ. ಓ, ಎಷ್ಟು ಐದು ಉಂಟಾ? ಅಲ್ಲಿ ಮೂರು, ಇಲ್ಲಿ ಎರಡ, ಐದು, ಐದು ನೆಟ್. ನಮ್ಮದು ಮೀನಿದ್ದು ನೆಟ್ ಲಾಸ್ಟ್ ಟೈಮ್ ಬೀಸು ಬಾಳೆ ತಂದದಲ್ಲ, ಅದು ಹಾಳಾಗಿದೆ. ಈ ಸತಿ ಒಂದು ತರಬೇಕು. ಈ ಥರ ನೀರಾದರೆ ಮೀನು ಸಿಗ್ತದೆ. ಈ ಟೈಮಲ್ಲಿ ಹೀಗೆಲ್ಲ ನೀರಾದರೆ, ಕಲರ್ ಚೇಂಜ್ ಆದರೆ ನೆಟ್ ಹಾಕಿದರೆ ಬೇಗ ಮೀನು ಸಿಗ್ತದೆ. ಓ, ಅಲ್ಲಿ ಮೀನು ಹಿಡಿತಾ ಇದ್ದಾರೆ. ಈಚೆ ಬಂದರೆ ತೋರಿಸ್ಬೋದಿತ್ತು, ಅವರ ಆಚೆನೇ ಇದ್ದಾರೆ. ಅಲ್ಲೇ ಮೀನು ಹಿಡಿತಾ ಇದ್ದಾರೆ ನೋಡಿ. ನಮ್ಮ ಮನೆಯಲ್ಲಿ ಈಗ ಎಷ್ಟು ಕೋಳಿ ಉಂಟು ನೋಡಿ, ಎಷ್ಟು ಕೋಳಿ ಉಂಟು. ಇದರಲ್ಲಿ ಇನ್ನೊಂದಿತ್ತು, ಅದು ಸತ್ತೋಗಿದೆ. ಅದಕ್ಕೆ ಅಂತ ಅದರಷ್ಟಕ್ಕೆ ಅಂದ್ರೆ ರೋಗ ಬಂದು ಸತ್ತೋಗಿದೆ. ಒಂದಿತ್ತು, ಈಗ ಎಷ್ಟೇ ಇರೋದು ಐದು. ಮತ್ತು ಈಗ ಇವರೆಲ್ಲ ಇಲ್ಲ ಆಯಿತಾ, ಸಂಜು ಅವರೆಲ್ಲ ಈಗ ಸಿಟಿಗೆ ಶಿಫ್ಟ್ ಆಗಿದ್ದಾರೆ. ಶಾಲೆಗೆ ಅವರು ಬೇರೆ ಕಡೆ ಹೋಗ್ತಾ ಇದ್ದಾರೆ. ಮಂಗಳೂರಲ್ಲಿದ್ದಾರೆ, ಬಟ್ ಬೇರೆ ಬಾಡಿಗೆ ಮನೆಗೆ ಶಿಫ್ಟ್ ಆಗಿದ್ದಾರೆ ಅವರೀಗ.
ಈಗ ಮತ್ತೊಮ್ಮೆ ನೋಡುವ ಸಿಗ್ತದ ಅಂತ.
ಓ, ದೊಡ್ಡ ಏಡಿ. ವಾವ್, ದೊಡ್ಡ ಏಡಿ.
ನೋಡಿ, ಬೆಳಿಗ್ಗೆಯಿಂದ ಹಿಡಿತಾ ಇದ್ವಿ, ಇಷ್ಟು ಸಿಕ್ಕಿದೆ. ನಾನು ಮತ್ತೆ ಹೋಗ್ಲಿಲ್ಲ ಹಿಡಿಲಿಕ್ಕೆ, ಅವರೇ ಹಿಡಿತಾ ಇದ್ರು, ನನ್ನ ಮಗ ಮತ್ತೆ ಮಾವಯ್ಯನವರು. ಇಷ್ಟು ಸಿಕ್ಕಿದೆ ನೋಡಿ. ಇದು ನೋಡ್ಲಿಕ್ಕೆ ದೊಡ್ಡದು ಕಾಣ್ತದೆ, ಆದ್ರೆ ಅಷ್ಟು ಇದಿಲ್ಲ ಇದರಲ್ಲಿ. ಮೊನ್ನೆ ಒಂದು ಅಡಿಗೆ ಮಾಡಿ ನೋಡಿದ್ದೇವೆ, ಮಾಂಸ ಅಷ್ಟಿಲ್ಲ, ಟೊಳ್ಳು. ಅದು ಒಂದೊಂದು ಟೈಮಲ್ಲಿ ಒಮ್ಮೊಮ್ಮೆ ಮಾಂಸ ಎಲ್ಲ ಫುಲ್ ಇರ್ತದೆ. ಸೊ ಈಗ ಸ್ವಲ್ಪ ಮಾಂಸ ಕಡಿಮೆನೇ ಇದೆ, ಇನ್ನಾಗ್ಬೇಕಷ್ಟೇ ಇದರೊಳಗೆ ಮಾಂಸ. ಏಡಿಯನ್ನು ಹಿಡಿಯುದು ನೋಡಿ. ಏಡಿ ಹಿಡಿಯುದು ಆಕ್ಚುಲಿ ಹಿಂದೆಯಿಂದ ಹಿಡಿದ್ರೆ ಏನಾಗುದಿಲ್ಲ. ಏಯ್, ಕೆಳಗೆ ಹಾಕ್ಬೇಡವಾ. ಏ, ಇವನು ಕೆಳಗೆ ಹಾಕ್ತಾನೆ. ಏ, ಹೋಯ್ತು ಹೋಯ್ತು, ಹಿಡಿ ಹಿಡಿ ಹಿಡಿ. ಹಿಡೀರಿ ಹಿಡೀರಿ ಹಿಡೀರಿ. ನೋಡಿ, ನನ್ನ ಮಗ ಸಹ ಹಿಡಿತಾ ಇದ್ದಾನೆ ಏಡಿ, ಫುಲ್ ಧೈರ್ಯದಲ್ಲಿ. ಒಂದೇ ಕಾಲಿರುದು ಅದಕ್ಕೆ. ಇಲ್ಲಿ ನನ್ನ ಮಗ ಅದು ಏಡಿಯ ಕಾಲನ್ನು ತೆಗಿತಾ ಇದ್ದಾನೆ ನೋಡಿ. ಅವನಿಗೆ ಇದೆಲ್ಲ ಅಭ್ಯಾಸ ಆಗಿದೆ ತಾತನ ಜೊತೆ ಹೋಗಿ ಹೋಗಿ. ಹಾಗೆ ಅದಕ್ಕೆ ಒಂದು ಕಾಲು ಮಾತ್ರ ಇದ್ದದ್ದು, ಇದು ಎರಡು ಕಾಲು ಇದ್ದದ್ದು ಇವರು ಕೊಡ್ತಾ ಇದ್ರು, ಇದನ್ನು ಮಾಡು ನಿನಗೆ ಆಗ್ತದಾ ನೋಡು ಅಂತೇಳಿ. ನಾನಲ್ಲಿ ಹೇಳ್ತಾ ಇದ್ದೆ ಜಾಗ್ರತೆ ಮಾಡು ಅಂತ, ಅವನಿಗೆ ಆಗ್ಲಿಕ್ಕಿಲ್ಲ ಅಂತ. ಒಂದು ಕಾಲಾದರೆ ಅವನು ಹಿಡಿತಾನೆ, ಎರಡು ಕಾಲಿದ್ದು ಏಡಿ ಹಿಡಿತಾನೆ, ಬಟ್ ಕಟ್ ಮಾಡಲಿಕ್ಕೆ ಆಗ್ಲಿಕ್ಕಿಲ್ಲ ಅವನಿಗೆ, ಅಷ್ಟು ಎಂತ ಇದಾಗ್ಲಿಕ್ಕಿಲ್ಲ, ಪವರ್ ಇಲ್ಲಲ್ಲ, ಅಷ್ಟು ಸ್ಟ್ರಾಂಗ್ ಇಲ್ಲ ಅವ. ಹಾಗೆ ಸೊ ಅವರು ಹೇಳ್ತಾ ಇದ್ರು ಅವನ ಹತ್ರ ಕಟ್ ಮಾಡು ಅಂತ. ಇಲ್ಲಿ ಇವರು ಕಟ್ಟಿಂಗ್ ಮಾಡಿ ಸಹ ಆಯಿತು.
ನನ್ನ ಮಗನಿಗೆ ಏಡಿ ಪದಾರ್ಥ ಮಾಡಿ ಕೊಡ್ಬೇಕಂತೆ. ಹಾಗೇನೆ ಏಡಿ ಇದ್ರೆ ಅವನು ಪದೇ ಪದೇ ಊಟ ಮಾಡೋದು. ಅಂದರೆ ಏಡಿ ಸಾರು ಹಾಗೇನೆ ಅದು. ಏಡಿ ಸಾರಲ್ಲೆಲ್ಲ ಊಟ ಮಾಡಿದರೆ ಹಸಿವೆಲ್ಲ ಜಾಸ್ತಿ ಆಗೋದು, ಮತ್ತೆ ಮತ್ತೆ ಊಟ ಮಾಡುವ ಅಂತ ಆಗೋದು. ಹಾಗೆ ಅವನಿಗೆ ಏಡಿ ನೋಡಿದರೆ ಅದೇ ಪದಾರ್ಥ ಮಾಡಿಕೊಡು ಅಂತ ಹೇಳ್ತಾನೆ. ಈಗ ಸಂಜೆ ಹೊತ್ತಿಗೆ ಏಡಿ ಸಾರು ಮಾಡಿ ಕೊಡಲಿಕ್ಕೆ ಅವನಿಗೆ. ಇನ್ನು ನಮ್ಮ ಮನೆ ಬ್ಯಾಕ್ ಸೈಡ್ ಈಗ ಹೇಗಾಗಿದೆ ನೋಡಿ. ವಾಟರ್ ಬಲೂನಲ್ಲಿ ಆಟ ಆಡ್ತಾ ಇದ್ದಾಳೆ. ತೋರ್ಸು ವಾಟರ್ ಬಲೂನ್. <laughs> ಆಟ ಆಡ, ಆಟ ಆಡ, ಆಟ ಆಡು, ಬಿಸಾಕು. ಏಡಿ ಸಾರು ಆಗ್ತಾ ಉಂಟು. ಸೊ ಇದಕ್ಕೇನೆ ವೇಟ್ ಮಾಡ್ತಾ ಇದ್ದಾನೆ ಅವನು ಊಟ ಮಾಡಲಿಕ್ಕೆ. Good morning. <laughs> ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ 8:30 ಆಗಿದೆ. ಮಕ್ಕಳೆಲ್ಲ ಶಾಲೆಗೆ ಹೋಗಿದ್ದಾರೆ. ಮಳೆಯಲ್ಲಿ ನಿಮ್ಮಾಚೆ ಮಳೆ ಉಂಟಾ? ನಿನ್ನೆ ಸ್ವಲ್ಪ ಬಿಸಿಲಿತ್ತು, ಇವತ್ತು ಮಳೆನೆ. ನಿಲ್ಬೋದು, ನೋಡುವ. ಹಾಗೆ ನಮ್ಮದು ಕಿಚನ್ ಅಸ್ತ್ರ ಒಲೆ ಎಲ್ಲ ಮಾಡಿದ್ದೇವೆ ನಾವು, ಅದನ್ನೆಲ್ಲ ತೋರಿಸ್ಲಿಕ್ಕೆ ಉಂಟು. ಸೊ ಅದನ್ನೆಲ್ಲ ತೋರಿಸ್ತೇನೆ ನಿಮಗೆ ಯಾವಾಗಲಾದರೂ ಈ ವಿಡಿಯೋದಲ್ಲಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗ್ ಮಾಡುವಾಗ ತೋರಿಸ್ತೇನೆ. ನೆಕ್ಸ್ಟ್ ಯಾವಾಗ ಮಾಡ್ತೇನೆ ಗೊತ್ತಿಲ್ಲ ವ್ಲಾಗ್. ಸೊ ಮಾಡಿದರೆ ಅಸ್ತ್ರ ಒಲೆ ಅಂತ ಒಂದಿದೆ ನಮ್ಮ ಮನೆಯಲ್ಲಿ, ನಾವು ಮಾಡಿದ್ದೇವೆ, ಅದನ್ನು ತೋರಿಸ್ತೇವೆ. ಹಾಗೆ ಬಟ್ಟೆ ಒಗೆಯೋ ಕಲ್ಲೊಂದು ನಾವು ಬೇರೆ ಮಾಡಿದ್ದೇವೆ, ಅದನ್ನು ತೋರಿಸ್ತೇನೆ. ಖುಷಿ ಆಗ್ತದಲ್ಲ ಮಳೆ ಬರುವಾಗ. ಇನ್ನು ಅಡಿಗೆ ಆಗಬೇಕಷ್ಟೇ, ನೋಡಬೇಕು ಏನಾದರೂ ಸಿಗ್ತದ ಅಂತ ನೋಡಬೇಕು ಮಾರ್ಕೆಟಲ್ಲಿ, ಅಥವಾ ಊರಿನವರು ಒಮ್ಮೊಮ್ಮೆ ತಂದು ಬರ್ತಾರೆ ಮೀನು ಏನಾದರೂ ಇದ್ದರೆ. ಕೋಳಿ ನೋಡಿ ಪಾಪ.